ಯಾವುದರಿಂದನೂ ಮೋಕ್ಷ ಸಿಗೋದಿಲ್ಲ, ಜ್ಞಾನದಿಂದ ಮೋಕ್ಷ ಸಿಗುತ್ತೆ. ಮಕ್ಕಳಿಲ್ಲ ಗಿಕ್ಕಳಿಲ್ಲ ಅಂತ ಕೊರಗಬೇಡಿ, ನಿಜವಾದ ಮಗ ಅಂದರೆ ಜ್ಞಾನ ಅಂತ ಸಾರಿದವರು ಮಧ್ವಾಚಾರ್ಯರು. ಜಗತ್ತಿನ ನೂರಕ್ಕೆ ಐವತ್ತು ಜನಕ್ಕೆ ಮಕ್ಕಳಾಗೋದಿಲ್ಲವಂತೆ ಪರ್ಸೆಂಟ್ ಜನಕ್ಕೆ. ಅವರಿಗೆ ಆಚಾರ್ಯ ಧೈರ್ಯ ಕೊಡ್ತಾರೆ, ಯೋಚನೆ ಮಾಡಬೇಡಿ, ಜ್ಞಾನ ಭಕ್ತಿಗಳಿಂದ ಮೋಕ್ಷ ಆಗತ್ತೆ ಹೊರತು ಮಕ್ಕಳಿಲ್ಲ ಅಂತ ಕೊರಗಬೇಡಿ ಅಂತ ಹೇಳ್ತಾರೆ. ಒಬ್ಬ ಗಂಡು ಮಗನಿಗಿಂತ ಹೆಣ್ಣು ಮಗಳು ಎರಡು ಪಟ್ಟು ಮೇಲು ಅಂತ ಹೇಳಿದವರು ಮಧ್ವಾಚಾರ್ಯರು. ವ್ಯಾಸರಾಜರು ಭಾರಿ ದೊಡ್ಡವರು, ಮಾಧ್ವರು, ಆದರೂ ವಿಶಾಲ ಹೃದಯ ಅಂತ ಹೇಳೋ ಪದ್ಧತಿ ಇದೆ. ರಾಘವೇಂದ್ರ ಸ್ವಾಮಿಗಳು ಭಾರಿ ದೊಡ್ಡವರು, ಆದರೂ ಭಾರಿ ವಿಶಾಲ ಹೃದಯರು, ಎಲ್ಲರಿಗೂ ತಲುಪ್ತಾರೆ ಅಂತ ಹೇಳ್ತಾರೆ. ಅಲ್ಲ, ಮಧ್ವ ಸಿದ್ಧಾಂತ ಬಹಳ ವಿಶಾಲ ಹೃದಯದ ಸಿದ್ಧಾಂತ. ತುಂಬ ಜನಕ್ಕೆ ಗೊತ್ತಿಲ್ಲ. ಮಧ್ವಾಚಾರ್ಯರು ಒಂದು ಮಾತು ಹೇಳ್ತಾರೆ, ಸರ್ವ ವರ್ಣಾಶ್ರಮಾಣಾಂತೂ ಜ್ಞಾನಾನ್ ಮೋಕ್ಷೋ ವಿನಿಶ್ಚಿತ. ಸಕಲ ವರ್ಣದವರಿಗೂ ಪ್ರತಿಯೊಬ್ಬರಿಗೂ ಕೂಡ ಜ್ಞಾನದಿಂದ ಮೋಕ್ಷ ಇದೆ ಅಂತ ಸಾರಿದವರು ಮಧ್ವಾಚಾರ್ಯರು. ವ್ಯಾಸರಾಜರು ಹೇಳಿದ್ದು, ರಾಘವೇಂದ್ರ ಸ್ವಾಮಿಗಳು ಮಾಡ್ತಿರೋದು ಮಧ್ವ ಸಿದ್ಧಾಂತವನ್ನು ಟು the core follow ಮಾಡಿದರು. ಮಧ್ವಾಚಾರ್ಯರು ಮತ್ತೊಂದು ಮಾತನ್ನು ಹೇಳಿದರು, ಏನು ಗೊತ್ತಾ? ಯಾವುದರಿಂದನೂ ಮೋಕ್ಷ ಸಿಗೋದಿಲ್ಲ, ಜ್ಞಾನದಿಂದ ಮೋಕ್ಷ ಸಿಗುತ್ತೆ. ಮಕ್ಕಳಿಲ್ಲ ಗಿಕ್ಕಳಿಲ್ಲ ಅಂತ ಕೊರಗಬೇಡಿ, ನಿಜವಾದ ಮಗ ಅಂದರೆ ಜ್ಞಾನ ಅಂತ ಸಾರಿದವರು ಮಧ್ವಾಚಾರ್ಯರು. ಕನಕದಾಸರು ಈ ಮಾತನ್ನು ಕನ್ನಡದಲ್ಲಿ ಬರೀತಾರೆ. ಮಗನಿಂದ ಗತಿಯುಂಟೆ ಜಗದೊಳಗೆ, ನಿಗಮಾರ್ಥ ತತ್ವ ವಿಚಾರದಿಂದಲ್ಲದೆ ಮಗನಿಂದ ಗತಿಯುಂಟೆ ಜಗದೊಳಗೆ. ಎಷ್ಟು ಅಮೃತ ಸಂದೇಶ ನೋಡಿ. ಜಗತ್ತಿನ ನೂರಕ್ಕೆ ಐವತ್ತು ಜನಕ್ಕೆ ಮಕ್ಕಳಾಗೋದಿಲ್ಲವಂತೆ ಪರ್ಸೆಂಟ್ ಜನಕ್ಕೆ. ಅವರಿಗೆ ಆಚಾರ ಧೈರ್ಯ ಕೊಡ್ತಾರೆ, ಯೋಚನೆ ಮಾಡಬೇಡಿ, ಜ್ಞಾನ ಭಕ್ತಿಗಳಿಂದ ಮೋಕ್ಷ ಆಗತ್ತೆ ಹೊರತು ಮಕ್ಕಳಿಲ್ಲ ಅಂತ ಕೊರಗಬೇಡಿ ಅಂತ ಹೇಳ್ತಾರೆ. ಅದು ಕನ್ನಡದಲ್ಲಿ ಕನಕದಾಸರು ಹಾಗೆ ಇಟ್ಟರು ಕನ್ನಡದಲ್ಲಿ. ಇನ್ನೊಂದು ಮಾತು ಹೇಳ್ತೇನೆ, ಬಹುಶಃ ಜಗತ್ತಲ್ಲಿ ಹೇಳಿದ ಮಾತು ವಿಚಿತ್ರವಾದ ಮಾತು. ಅವರು ಜಗತ್ತಲ್ಲಿ ಒಬ್ಬ ಪುರುಷ ಶ್ರೇಷ್ಠರು ಸ್ತ್ರೀ ಶ್ರೇಷ್ಠರು ಅಂತ ಪ್ರಶ್ನೆ ಬಂದರೆ ಮಧ್ವಾಚಾರ್ಯ ಹೇಳ್ತಾರೆ, ಕನ್ಯೋದಿತ ಬತ ಕುಲದ್ವಯ ತಾರಿಣೀತಿ. ಒಬ್ಬ ಗಂಡು ಮಗನಿಗಿಂತ ಹೆಣ್ಣು ಮಗಳು ಎರಡು ಪಟ್ಟು ಮೇಲು ಅಂತ ಹೇಳಿದವರು ಮಧ್ವಾಚಾರ್ಯರು. ಈ ಸಂದೇಶ ತೆಗೆದೇ ತಲುಪಿದರೆ ಭ್ರೂಣ ಹತ್ಯೆ ನಿಂತು ಹೋಗುತ್ತೆ. ಇವತ್ತು ಸ್ತ್ರೀ ಭ್ರೂಣ ಹತ್ಯೆ ಮಾಡ್ತಾರ, ನಿಲ್ಲಬೇಕಾದ್ರೆ ಈ ಮಾತು ಬೇಕು.